ದಿನದ ಅಂತರದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಮೈತ್ರಿ ದೊಡ್ಡ ಮಟ್ಟದಲ್ಲಿ ವರ್ಕೌಟ್ ಆಗಿರುವಂಥದ್ದು ಸರ್. ಯಾಕಂದ್ರೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಎಫೆಕ್ಟ್, ಸಿಎಂ ತವರು ಅನ್ನೋದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಅವ್ರಿಗೆ ಈಗ ಆಗಿರುವಂಥ ಎಫೆಕ್ಟ್ ಬಹಳ ದೊಡ್ಡ ಮಟ್ಟದ.
ಇಲ್ಲ, ಈ ಚುನಾವಣೆ ಲೋಕಸಭಾ ಚುನಾವಣೆ ಮತ್ತು ಶಿಕ್ಷಕರ ಒಂದು ಕ್ಷೇತ್ರದ ಚುನಾವಣೆಗಳಲ್ಲಿ ಇವತ್ತು ಕಾಂಗ್ರೆಸ್ಗೆ ಇವತ್ತು ಅದು ಮುಖ್ಯಮಂತ್ರಿಗಳ ಕ್ಷೇತ್ರ, ಅವರು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರದಲ್ಲೇ ಇವತ್ತು ಚುನಾವಣೆಯಲ್ಲಿ ಸೋಲಾಗಿರ್ತಕ್ಕಂಥದ್ದು. ಅವ್ರಿಗೇನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇನ್ನು ಮುಂದಕ್ಕೆ ಏನು ಕಾಂಗ್ರೆಸ್ನ ತೆಗಿಲಿಕ್ಕೆ ಆಗಲ್ಲ ಪದೇ ಪದೇ ಹೇಳಿದ್ದಾರೆ. ಇನ್ನು ಹತ್ತು ವರ್ಷ ನಾವೇ ಇರ್ತೀವಿ ಈ ರಾಜ್ಯದಲ್ಲಿ, ನಮ್ಮದೇ ಸರ್ಕಾರ ಅಂತ ಏನು ಹೇಳಿದ್ರು. ಒಂದೇ ವರ್ಷಕ್ಕೆ ಈ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ಇರ್ಬೋದು, ಈ ಒಂದು ಪದವೀಧರ ಕ್ಷೇತ್ರ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಭಾಗದಲ್ಲಿ ಜನತೆ ಈ ಸರ್ಕಾರದ ನಡವಳಿಕೆಯ ಬಗ್ಗೆ ಬೇಸತ್ತು ಒಂದೇ ವರ್ಷದಲ್ಲಿ ಈ ಒಂದು ಪಕ್ಷವನ್ನು ತಿರಸ್ಕಾರ ಮಾಡಿರ್ತಕ್ಕಂಥದ್ದೇನಿದೆ, ಮುಂದಿನ ದಿನಗಳಲ್ಲಿ ಈ ದುರಂಕಾರ ಡೌನ್ಫಾಲ್ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು ಈ ಒಂದು ಫಲಿತಾಂಶದಿಂದ ನಾವು ಕಾಣ್ಬೋದು.
ನಿಮ್ ಗೆಲುವಿನ ಬೆನ್ನಲ್ಲೇ ಚನ್ನಪಟ್ಟಣ ಬೈ ಎಲೆಕ್ಷನ್ ಬಗ್ಗೆ ಒಂದು ಚರ್ಚೆ.
ಇಲ್ಲ, ಇನ್ನೂ ಟೈಮ್ ಇದೆ, ಆರು ತಿಂಗಳು ಟೈಮ್ ಇದೆ. ನಾವು ಯೋಗೇಶ್ವರ್ ಕೂತ್ ತೀರ್ಮಾನ ಮಾಡ್ತೀವಿ. Thank you.
ದಿನದ ಅಂತರದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಮೈತ್ರಿ ದೊಡ್ಡ ಮಟ್ಟದಲ್ಲಿ ವರ್ಕೌಟ್ ಆಗಿರುವಂಥದ್ದು ಸರ್. ಯಾಕಂದ್ರೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಎಫೆಕ್ಟ್, ಸಿಎಂ ತವರು ಅನ್ನೋದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಅವ್ರಿಗೆ ಈಗ ಆಗಿರುವಂಥ ಎಫೆಕ್ಟ್ ಬಹಳ ದೊಡ್ಡ ಮಟ್ಟದ.
ಇಲ್ಲ, ಈ ಚುನಾವಣೆ ಲೋಕಸಭಾ ಚುನಾವಣೆ ಮತ್ತು ಶಿಕ್ಷಕರ ಒಂದು ಕ್ಷೇತ್ರದ ಚುನಾವಣೆಗಳಲ್ಲಿ ಇವತ್ತು ಕಾಂಗ್ರೆಸ್ಗೆ ಇವತ್ತು ಅದು ಮುಖ್ಯಮಂತ್ರಿಗಳ ಕ್ಷೇತ್ರ, ಅವರು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರದಲ್ಲೇ ಇವತ್ತು ಚುನಾವಣೆಯಲ್ಲಿ ಸೋಲಾಗಿರ್ತಕ್ಕಂಥದ್ದು. ಅವ್ರಿಗೇನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇನ್ನು ಮುಂದಕ್ಕೆ ಏನು ಕಾಂಗ್ರೆಸ್ನ ತೆಗಿಲಿಕ್ಕೆ ಆಗಲ್ಲ ಪದೇ ಪದೇ ಹೇಳಿದ್ದಾರೆ. ಇನ್ನು ಹತ್ತು ವರ್ಷ ನಾವೇ ಇರ್ತೀವಿ ಈ ರಾಜ್ಯದಲ್ಲಿ, ನಮ್ಮದೇ ಸರ್ಕಾರ ಅಂತ ಏನು ಹೇಳಿದ್ರು. ಒಂದೇ ವರ್ಷಕ್ಕೆ ಈ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ಇರ್ಬೋದು, ಈ ಒಂದು ಪದವೀಧರ ಕ್ಷೇತ್ರ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಭಾಗದಲ್ಲಿ ಜನತೆ ಈ ಸರ್ಕಾರದ ನಡವಳಿಕೆಯ ಬಗ್ಗೆ ಬೇಸತ್ತು ಒಂದೇ ವರ್ಷದಲ್ಲಿ ಈ ಒಂದು ಪಕ್ಷವನ್ನು ತಿರಸ್ಕಾರ ಮಾಡಿರ್ತಕ್ಕಂಥದ್ದೇನಿದೆ, ಮುಂದಿನ ದಿನಗಳಲ್ಲಿ ಈ ದುರಂಕಾರ ಡೌನ್ಫಾಲ್ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು ಈ ಒಂದು ಫಲಿತಾಂಶದಿಂದ ನಾವು ಕಾಣ್ಬೋದು.
ನಿಮ್ ಗೆಲುವಿನ ಬೆನ್ನಲ್ಲೇ ಚನ್ನಪಟ್ಟಣ ಬೈ ಎಲೆಕ್ಷನ್ ಬಗ್ಗೆ ಒಂದು ಚರ್ಚೆ.
ಇಲ್ಲ, ಇನ್ನೂ ಟೈಮ್ ಇದೆ, ಆರು ತಿಂಗಳು ಟೈಮ್ ಇದೆ. ನಾವು ಯೋಗೇಶ್ವರ್ ಕೂತ್ ತೀರ್ಮಾನ ಮಾಡ್ತೀವಿ. Thank you.